ಇಲ್ಲ ಇಲ್ಲ, ನಾ ಹಾಸ್ಪಿಟಲ್ ನೀವು ಕರ್ಕೊಂಡು ಬೇಡ, ನೀವು ಕರ್ಕೊಂಡು ಬೇಡ. ಅಯ್ಯೋ, ಇಲ್ಲ ಇಲ್ಲ ಇಲ್ಲ, ನೀವು ಕರ್ಕೊಂಡು. ಅಯ್ಯೋ, ಇರೋ ನಾನು ನಾನು ಅಯ್ಯೋ ಹೇಳಕ್ಕಾಗಲ್ವಾ? ಅಯ್ಯಪ್ಪ, ಅಯ್ಯೋ, ಅಯ್ಯೋ, ಉಸಿರು ಕಟ್ತಾ ಇದೆ.
ಹೋಗ್ತೀನಿ.
ಅಯ್ಯೋ
ಬೇಡ ಬೇಡ ಬನ್ನಿ.
ಅಯ್ಯೋ, ಅಯ್ಯೋ, ಕಾಲು ಸಾಯ್ತಾ ಇದೀರೋ. ಅಯ್ಯೋ, ಉಸಿರು ಕಟ್ತಾ ಇದೆ. ಅಯ್ಯೋ, ಅಯ್ಯೋ, ನಾನು ಹೊಡಿತಾರೆ, ಉಸಿರು ಕಟ್ತಾ ಇದ್ದೀನಿ. ಅಯ್ಯೋ ಅಯ್ಯಪ್ಪ, ನಾನು ಸಾಯ್ದು.
ವಿಡಿಯೋ ಮಾಡ್ತಾರೆ. ಏ ಕೈ ಹಾಕ್ರಪ್ಪ. ಏ
ಅಯ್ಯೋ, ನಾನು ಎದೆನು, ಅಯ್ಯೋ ಎದೆನು, ಅಯ್ಯೋ ಇರಪ್ಪ, ಅಯ್ಯೋ ಅಯ್ಯೋ, ನಾನು ಸಾಯ್ತಾ ಇದ್ದೀನಿ.
ಏ ನೀವು ಬನ್ನಿ, ನೀವು ಬನ್ನಿ, ನೀವು ಅರ್ಥ ಮಾಡ್ಕೊಳ್ಳಿ, ಬನ್ನಿ. ಏ ಜೀಪ್ ಹಾಕೊಳ್ಳು, ಜೀಪಲ್ಲಿ
ಎದೇನು ಎದೇನು, ಅಯ್ಯೋ ಅಯ್ಯಪ್ಪ, ನನಗೆ ಎದೇನು, ಅಯ್ಯೋ ಅಯ್ಯೋ, ನನ್ನ ಕಾಲ ಎಲ್ಲ ನನ್ನ ಸಾಯ್ ನನ್ನ ಮಾಮೂಲಿ ಅಯ್ಯೋ ಎದೇನು, ನನಗೆ ಎದೇನು, ಅಯ್ಯೋ ಅಪ್ಪ, ಅಪ್ಪ, ಅಯ್ಯೋ ಅಯ್ಯೋ, ನಾನು ಅಯ್ಯೋ ಎದೇನು, ನಾನು ತಲೆ ಒಳಗೆ ಕೂತ್ರು ನಾನು.
ಸರಿ, ಆಮೇಲೆ ಮಾಡಿರಂತೆ ಆಯ್ತಾ? ಆಮೇಲೆ ಆಮೇಲೆ ಮಾಡಿರಂತೆ. ಸರಿ, ನಾ ಮಾಡ್ತೀನಿ. ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ.
ಅಯ್ಯೋ ಎದೇನು, ಅಯ್ಯಪ್ಪ,
ಹೋಗ್ಬೇಕು, ಮುಂದೆ ಹೋಗ್ರ ಆ ಕಡೆ, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಅಯ್ಯಪ್ಪ,
ಏ ಹಾಸ್ಪಿಟ್ಲಿಗೆ ಹೋಗ್ತಿರೋದ್ರಿ, ಹಾಸ್ಪಿಟ್ಲಿಗೆ ಹೋಗಿ ಬೇರೆ ಇಲ್ಲಲ್ಲ, ನೀವು ಯಾಕೆ ಮಾಡ್ತಾ ಇದ್ರಿ ಯಾಕೆ? ಏ ನೀ ಸೀಟ್ ಮುಂದ್ ತಗೊಳ್ಳೋ, ಸ್ವಲ್ಪ ಸೀಟ್ ಮುಂದ್ ತಗೊಳ್ಳೋ.
ನಾವು ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಮಾಡಿ ಸರಿ ಮಾಡೋಣ ಅಂತ ಹೇಳ್ತಾ ಇದೀವಪ್ಪ.
ನೀವು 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 ಸಮಾಧಾನ ಮಾಡೋಕ್ಕಿಂತ ಅರ್ಧ ಗಂಟೆ ಮುಂಚೆ ನಾನ್ ಸಮಾಧಾನ ಮಾಡಿದ್ದೀನಿ, ನಾನ್ ಮಾಡಿದ್ದೀನಿ, ನಾನ್ ಮಾಡಿ ತಲೆ ಕೂತೀನಿ.
ಮತ್ತೆ ಆ, ನೀವು ಮಾಡಿ, ನಾವು ಮಾಡಿ ನಾವು ಮಾಡಿ ಹೇಳಿದ್ವಿ ಬೇಡ, ಕೇ ಆ ಕೇಸ್ಗಳು ಬೇಡ, ಏನೋ ಮಾಡಿ ಮಾಡೋಣ, ಉತ್ತರ ಮಾಡೋಣ ಅಂತ ಹೇಳಿ ಮಾಡಿದ್ರೆ ನೀವು ಈ ರೀತಿ ಎಲ್ಲ ದೌರ್ಜನ್ಯ ಮಾಡ್ಬಿಟ್ರೆ ಇದಲ್ಲ, ಇದಲ್ಲ ಸರ್.
ಏನ್ ಕಾನೂನು ಪ್ರಕಾರ ಏನಿದೆ ಅದಾಗ್ತದೆ. ಕಾನೂನು ಪ್ರಕಾರ ಏನಿದೆ ಅದಾಗುತ್ತೆ. ಕಾನೂನು ಬಿಟ್ಟು ನಾನು ಮಾಡಲ್ಲ, ಕಾನೂನು ಪ್ರಕಾರ ಏನಾಗಬೇಕು ಅದಾಗುತ್ತೆ.
ಇದು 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 ಇದನ್ನ ಯಾರು ಒಪ್ಪಲ್ಲ, ಇದನ್ನ ಯಾರು ಕೂಡ ಇದನ್ನ ಒಪ್ಪ- ದಯಮಾಡಿ ದಯ ಹೇಳ್ತಾರೆ.
ನನ್ನ ಕಡೆ ತಗೊಳ್ಳಿ. ಅರ್ಧ ಗಂಟೆ ನಾನೇನು ನಾನು ಇಲ್ಲಿಗಲ್ಲು ಅನ್ಯಾಯ ಏನು ಮಾಡ್ತಾ ಇಲ್ಲ, ನ್ಯಾಯವಾಗಿ ಮಾಡ್ತೀನಿ,
ಇದು ನಾವೇನು ನಾವೇ ಮಾತಾಡ್ತೀವ, ನಾವೇನು ಮಾತಾಡ್ತೀವ, ನಾವು ಮಾತಾಡ್ತೀವ, ಏನಾರು ಮಾತಾಡ್ತೀವ, ನಾವು ಮಾಡಿದ್ವಾ, ಏನಾರು ಮಾಡಿದ್ವಿ, ಮಾತಾಡ್ತೀವ, ಅವನು ಪರವಾ ಮಾತಾಡ್ತೀವ, ಏನ್ ಮಾತಾಡ್ತೀವಿ ಹೇಳ್ರಿ? ಹಾ ಆಯ್ತಾ?
ಮೆಡಿಕಲ್ ಮಾಡಿಸ್ತೀನಿ, ಕಳಿಸ್ಕೊಡ್ತೀನಿ.
ಹಾ ಸುಮ್ಮನೆ ಹಂಗೆಲ್ಲ ಮಾಡ್ಬಾರ್ದ ಸರ್ ನೀವು.
ಲೀಗಲ್ ಏನಿದೆ ಅದ್ರ ಪ್ರಕಾರ ಮಾಡಿ ಕಳಿಸ್ತೀನಿ ಅಷ್ಟೇ.
ಈ ರೀತಿ ಎಲ್ಲ ಈ ನಾಯಿ ಹೇಳ್ ನಾಯಿ ಹೇಳ್ಕೊಂಡಂಗೆ ನಾಯಿ ಹೇಳ್ಕೊಂಡಂಗೆ ಹೇಳ್ಕೊಂಡಂಗಲ್ಲ, ನಾಯಿ ಹೇಳ್ಕೊಂಡಂಗೆ ಹೇಳ್ಕೊಂಡಲ್ಲ, ಆಯ್ತಾ?
ಏನೂ ಇಲ್ಲ, ಎಲ್ಲ ನಾನು ಲೀಗಲಿ ಮಾಡಿದ್ದೀನಿ, ಏನು ಮಾಡಿಲ್ಲ. ಅವ್ರು ಮಾಡಿರೋದು ಅವ್ರು ಮಾಡಿ, ನಾವು ಮಾಡಿಲ್ಲ, ಅವ್ರು ಮಾಡಿರೋದು.
ಏನ್ ನಾಯಿಗಳು ಏನೋ ವ್ಯತ್ಯಾಸ ಇದೆ, ಆಯ್ತಾ? ದಯಮಾಡಿ.
ಪರಮೇಶ್ವರ್ ಅಲ್ಲ, ನಾನು ನಾನು ಅರ್ಧ ಗಂಟೆ ಮುಂಚೆ ನಾನು ಕನ್ವಿನ್ಸ್ ಮಾಡಿ ನೀವು ಕೇಳಿದಿರಿ, ಬನ್ನಿ.
ಹೌದು ಸರ್, ಹೌದು, ನನಗೆ ಬೇಜಾರಾಯ್ತು ನಿಮಗೆ ಮಾಡಿ ನೀವು ನಡ್ಕೊಂಡ ರೀತಿ, ನೀವು ನಡ್ಕೊಂಡ ರೀತಿ ಬೇಜಾರಾಗಿದೆ ಸರ್ ನನಗೆ.
ಏ ಬರ ಕಳಿಸಿ, ಶೇರ್ ಮಾಡ್ತೀನಿ ಕಳಿಸಿ.
ಆ, ಇತ್ತೀಚಿನ ದಿನದಲ್ಲಿ ನಮ್ಮ ಸಾಗರದಲ್ಲಿ, ಎಸ್ಪೆಷಲಿ ಗ್ರಾಮೀಣ ಪ್ರದೇಶದಲ್ಲಿ ಅಡಿಕೆ ಕಳವು ವಿಪರೀತವಾಗಿ ಹೆಚ್ಚಾಗಿದೆ.
ಹೆಚ್ಚಾಗಿತ್ತು ಹೋದ ವರ್ಷ, ಈಗಲೂ ಸ್ವಲ್ಪ ಸ್ವಲ್ಪ ಕೇಳಿ ಬರ್ತಾ ಇದೆ. ಲಾಸ್ಟ್ ಇಯರ್ ಅದು ಸಂಪೂರ್ಣ ಕೇಸ್ಗಳನ್ನು ಹಿಡಿದಿದ್ವಿ. ಅದ್ರ ಜೊತೆ ಅಲ್ಲೊಂದು ಇಲ್ಲೊಂದು ಈ ದನಗಳು ಬಿಡಾಡಿ ದನಕ್ಕಿಂತ ಹೆಚ್ಚಾಗಿ ಪಾಪ ನಮ್ಮ ರೈತರು ದನ ಸಾಕಿರ್ತಾರೆ, ಬಿಟ್ಟಿರ್ತಾರೆ. ರಾತ್ರಿ ಏನಾದ್ರು ಮನೆಗೆ ಬಂದಿಲ್ಲ ಅಂದರೆ ದನಗಳನ್ನು ಕಳುವು ಮಾಡುವಂಥದ್ದು ಗ್ಯಾಂಗ್ಗಳು ಕೆಲವೊಂದು ವರ್ಕ್ ಮಾಡ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಈ ಸಡ್ತಿಗೇರಿ ಅನ್ನೋಂಥ ಗ್ರಾಮದ ಪಕ್ಕದಲ್ಲಿ ಕೆಲವೊಂದು ದನಗಳನ್ನು ಒಂದು ವಾರದ ಹಿಂದೆ ಯಾರು ಕಳುವು ಮಾಡಿದ್ರು ಅಂತ ಒಂದು ಮಾಹಿತಿ ಇತ್ತು ದನ. ಮತ್ತು ಸೇಮ್ ಗ್ಯಾಂಗು ನಮ್ಮ ಎರಡು ಟೌನ್ ಪೊಲೀಸ್ ಸ್ಟೇಷನ್ ಮತ್ತು ಗ್ರಾಮಾಂತರ ಠಾಣೆಯಲ್ಲಿ ಪತ್ತೆ ಆಗದಿರೋಂಥ ಅಡಿಕೆಯನ್ನು ಕಳುವು ಮಾಡ್ತಾ ಇದ್ದಾರಂಥ ಮಾಹಿತಿಯ ಮೇರೆಗೆ ಒಂದು ಮೂರ್ನಾಲ್ಕು ಮಂದಿ ಹುಡುಗರನ್ನು ಹಳೆ ಕೇಸಿಗೆ ಸಂಬಂಧಪಟ್ಟಂತೆ ನಮ್ಮ ಗ್ರಾಮೀಣ ಠಾಣೆಯ ಪೊಲೀಸರು ಕರ್ಕೊಂಡ್ಬಂದಿದ್ದರು. ಈಗಾಗಲೇ ಅವರು ಸಾಕಷ್ಟು ಎಲ್ಲ ಪ್ರಕರಣದಲ್ಲಿಯೂ ಕಳ್ಳರನ್ನು ಹಿಡಿದು ಅತಿ ಚಾಕಚಕ್ಯದಿಂದ ಪತ್ತೆ ಮಾಡಿ ಕೊಡ್ತಾ ಇದ್ದರು. ಇವತ್ತು ಆಲ್ ಆಫ್ ಸಡನ್ ಒಬ್ಬ ವ್ಯಕ್ತಿ ಬಂದು ಮುಖ್ಯವಾಗಿ ಏನೇ ಡಿಮ್ಯಾಂಡ್ಸ್ ಇದ್ದರೂ ಸಹ ಸರಿಯಾದ ಇದರಲ್ಲೇ ಬರಬೇಕು. ಪೂರ್ತಿಯಾಗಿ ಮದ್ಯಪಾನ ಮಾಡ್ಕೊಂಡು ಬಂದು ಪೊಲೀಸರ ಹತ್ರ ಚೇಂಬರಿಗೆ ಬಂದು ಎನ್ಕ್ವೈರಿ ಮಾಡಲಿಕ್ಕೆ ಅಡ್ಡಿಪಡಿಸಿದ್ದಾರೆ ಪೊಲೀಸ್ ಎನ್ಕ್ವೈರಿಗೆ. ಆವಾಗ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ನೋಡಿ ಸ್ವಲ್ಪ ಹೊತ್ತು ನೀವು ಹೊರಗಿರಿ, ನಾನು ಎನ್ಕ್ವೈರಿ ಮಾಡ್ತಾ ಇದ್ದೀನಿ, ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ. ಮತ್ತೆ ಬಂದು ಅವಾಚ್ಯವಾಗಿ ನಾನು ಮಾತಾಡಿದ್ದೇನೆ, ನೀವು ಅದು ಹಿಡಿತೀರಾ, ಇದು ಮಾಡ್ತೀರಾ, ಅದು ಇದು ಅಂತೇಳಿ. ಮುಖ್ಯವಾಗಿ ಅವರು ಕುಡಿದ ಅಮಲ್ನಲ್ಲಿ ಯಾವುದೇ ವ್ಯಕ್ತಿ ಸಾರ್ವಜನಿಕ ಸ್ಥಳ ಪ್ರವೇಶ ಮಾಡೋದು, ಮುಖ್ಯವಾಗಿ ಪೊಲೀಸ್ ಸ್ಟೇಷನ್ ಬರುವಂಗೆ ಇಲ್ಲ. ಯಾವುದೇ ಸರ್ಕಾರಿ ಕಚೇರಿಗೆ ಯಾರೇ ಮದ್ಯಪಾನ ಮಾಡ್ಕೊ ಬಂದರೂ ಸಹ ಅದು ಅಪರಾಧನೇ. ಈವನ್ ಪೊಲೀಸ್ ಇಲಾಖೆಯವರಾದರೂ ಸಹ ನಾವು ಅವ್ರ ಮೇಲೂ ಕೇಸ್ ಮಾಡ್ತೀವಿ. ಅವ್ರೇನೇ ಮದ್ಯಪಾನ ಮಾಡ್ಕೊಂಡಿದ್ರು ಅವ್ರ ಮನೇಲಿರ್ಬೇಕು. ಉದಾಹರಣೆ ನಮ್ಮ ಇಲಾಖೆಯವರೇ ಯಾರೋ ಏನೋ ಯಾವುದೋ ಪಾರ್ಟಿ ಹೋಗಿ ಕುಡಿದ್ರು ಸಹ ಅವರು ಮನೇಲಿರ್ಬೇಕು, ಬಿಟ್ಟರೆ ಕಚೇರಿಗೆ ಬರ್ತಕ್ಕತ್ತಲ್ಲ ಅಂತೇಳಿ ಸ್ಪಷ್ಟವಾಗಿದೆ. ನಾವಂತೂ ಮಾಡೋದೇ ಇಲ್ಲ, ಬಟ್ ಅಂತ ಇದ್ದರು ಸಹ ಈ ನಿಟ್ಟಿನಲ್ಲಿಯೂ ಸಹ ಅವರು ಬಂದುಕೊಂಡು ಪೊಲೀಸ್ ಸ್ಟೇಷನಿನ ದೈನಂದಿನ ಕಾರ್ಯಕ್ಕೆ ಅಡ್ಡಿಪಡಿಸೋದ್ರಿಂದ ಅವರಿಗೆ ಪೊಲೀಸರು ಒತ್ತಾಯಪೂರ್ವಕವಾಗಿ ಹೊರಗೆ ಕಳಿಸ್ತಾರೆ. ನೋಡಿ, ನೀವು ಇದೆಲ್ಲ ಮಾಡೋದು ತಪ್ಪಾಗ್ತದೆ, ಇದು ಎನ್ಕ್ವೈರಿ ನಡೀತಾ ಇದೆ, ಯಾವುದೇ ಎನ್ಕ್ವೈರಿ ಅಲ್ಲ, ನೀವು ಅದು ಕಳ್ಳರು ದೊಡ್ಡದು ಹಿಡಿಯೋದಿಲ್ಲ, ಈ ಸಣ್ಣ ಸಣ್ಣವ್ರಿಗೆ ಹಿಡಿತಾರೆ ಅಂತೇಳಿ. ಸಣ್ಣವ್ರಿಗೆ ಹಿಡಿಬೇಕಾಗ್ತದೆ, ದೊಡ್ಡವ್ರಿಗೆ ಹಿಡಿಬೇಕಾಗ್ತದೆ. ಮುಖ್ಯವಾಗಿ ಗ್ರಾಮೀಣ ಠಾಣೆಯಲ್ಲಿ ಸುಮಾರು ಎಂಬತ್ತು ಪರ್ಸೆಂಟು ಪ್ರಕರಣಗಳನ್ನು ಲಾಸ್ಟ್ ಟೈಮ್ ತಪ್ಪು ಕೇಸನ್ನು ಪತ್ತೆ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಹೇಳಬೇಕಂದ್ರೆ ಒನ್ ಒನ್ ಫಿಫ್ಟಿ ಪರ್ಸೆಂಟೇಜ್ ಪತ್ತೆ ಆಗಿದೆ. ಅಂದರೆ ಅವರಲ್ಲಿ ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ಕೇಸನ್ನು ಅವ್ರು ಪತ್ತೆ ಮಾಡಿ ವಶಪಡಿಸ್ಕೊಂಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯವರು ಈ ಒಂದು ಇಂಥ ಒಳ್ಳೆಯ ಕೆಲಸ ಮಾಡಬೇಕಿದ್ರೆ ಇಂಥವ್ರು ಬಂದು ಕಿರಿಕಿರಿ ಮಾಡೋ ತೊಂದರೆ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಈ ವ್ಯಕ್ತಿಯ ಮೇಲೆ ಈಗೇನು ಹೇಳಿದಾರಲ್ಲ, ಈಗ ಅವ್ರ ಮೇಲೆ ಒಂದು ಎಫ್ I R ಆಗ್ತಾ ಇದೆ, ಈಗ ಅವರು ಕಂಪ್ಲೇಂಟು ಕೊಟ್ಟಿದ್ದಾರೆ, ಪೊಲೀಸ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅಂತೇಳಿ ಮತ್ತೆ ಮದ್ಯ ಮದ್ಯಪಾನ ಮಾಡೋದ್ರ ಬಗ್ಗೆ ಸಹ ಪ್ರಕರಣ ದಾಖಲಾಗ್ತಾ ಇದೆ. ಇಷ್ಟಲ್ಲದೆ ಅವ್ರ ಮೇಲೆ ಈ ಹಿಂದೆನೂ ಸಾಕಷ್ಟು ಪ್ರಕರಣಗಳಿವೆ ಪ್ರಕರಣಗಳಿದೆ. ಮುಖ್ಯವಾಗಿ ಸಂಜೆ ಸಮಯದಲ್ಲಿ ಈ ರೀತಿಯಾದ ನ್ಯೂಸೆನ್ಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸಾರ್ವಜನಿಕರಿಂದ ಹಲವಾರು ಕೇಳಿ ಬರ್ತಾ ಇದೆ. ತಿಳುವಳಿಕೆ ಇದ್ದ ವ್ಯಕ್ತಿಗೆ ತಾನು ಮದ್ಯಪಾನ ಮಾಡಿಕೊಂಡು ಒಂದು ಕಚೇರಿಗೆ ಬರುವುದು ತಪ್ಪೋ ಸರಿನೋ ಅನ್ನೋದು ಗೊತ್ತಿರಬೇಕು. ಒಬ್ಬ ಸಾಮಾಜಿಕವಾಗಿ ತಾವು ಲೀಡರ್ಶಿಪ್ ಇದೆ, ತಾವು ಒಬ್ಬ ವ್ಯಕ್ತಿಯನ್ನು ತೋರಿಸ್ಕೊಳ್ಬೇಕಂತ ಹೇಳಿದ್ರೆ ಅವರಿಗೆ ಅಟ್ಲೀಸ್ಟ್ ಆ ಮಿನಿಮಮ್ ಕಾಮನ್ ಸೆನ್ಸ್ ಬೇಕಲ್ಲ. ಅವ್ರು ಸರಿಯಾಗಿ ಬಂದಿದ್ದರೆ ನಾವು ಕರೆಕ್ಟಾಗಿ ಅಂತ ಹೇಳ್ಬೋದಿತ್ತು. ಈಗ ಅವರು ಮದ್ಯಪಾನ ಮಾಡಿಕೊಂಡು ತೂರಾಡ್ತಾ ಇದ್ದಾರೆ. ಈ ನಂತರದಲ್ಲೇನು ಆಯಿತು, ಪೊಲೀಸರ ಹತ್ರ ಹೋಗಿ ನಮ್ಮ ನನ್ನ ಕಚೇರಿ ಬರ್ಬೋದಿತ್ತು, ಅಥವಾ ಎಸ್ ಪಿ ಸಾಹೇಬ್ರ ಹತ್ರ ಹೋಗ್ಬೋದು, ಎಲ್ಲರೂ ಹೋಗ್ಬೋದಿತ್ತು. ಈ ರೀತಿಯಾಗಿ ಪಬ್ಲಿಕ್ದಲ್ಲಿ ರಾದ್ಧಾಂತ ಮಾಡ್ಕೊಂಡು ಕೂತ್ಕೊಳ್ಳೋದು ಭಾಳ ತಪ್ಪಲ್ಲ. ಈಗ ಆಯಿತು, ಪೊಲೀಸ್ ಇಲಾಖೆ ಬಂದಿದ್ದಾರೆ, ಆಯಿತು, ಪೊಲೀಸರಿಂದ ಇವರಿಗೇನೋ ತೊಂದರೆ ಆಗಿದ್ರೆ ನೇರವಾಗಿ ಬರಬೇಕಿತ್ತು ನನ್ನ ಕಚೇರಿಗೆ.
ಅಥವಾ ನನ್ನ ಕಚೇರಿ ಬಂದು ಪ್ರೊಟೆಸ್ಟ್ ಮಾಡಬೇಕಿತ್ತು. ಪೊಲೀಸ್ ಸ್ಟೇಷನಲ್ಲಿ ಸಾವಿರ ಎಷ್ಟೋ ಜನ ಬಂದಿರ್ತಾರೆ, ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿರ್ತಾರೆ, ಅದು ವಿಚಾರಣೆ ನಡೀತಾ ಇದೆ. ಈಗ ಪೊಲೀಸರು ವಿಚಾರಣೆ ಮಾಡಬೇಕು, ಇಂಥವ್ರನ್ನ ಹ್ಯಾಂಡಲ್ ಮಾಡಬೇಕು. ಇವ್ರಿಗೇನು ಜವಾಬ್ದಾರಿ ಇದೆ? ಅಥವಾ ಇವ್ರ ಕೆಲಸನೇ ಅಲ್ಲಲ್ಲ ಅದು, ಇವ್ರು ಬರಬೇಕಾದ ಅವಶ್ಯಕತೆ ಇಲ್ಲಲ್ಲ. ಕಂಪ ಅವ್ರು ಮಾಡ್ಬೋದಿತ್ತು, ಯಾರು ತೊಂದರೆಗೊಳಗಾಗಿದ್ರೆ ಅವ್ರು ಹೇಳಬೇಕಾಗಿತ್ತು. ಇನ್ನೊಂದು, ಈಗ ಮೀಡಿಯೇಷನ್ ಅನ್ನುವಂಥದ್ದು ಸ್ವಲ್ಪ ನಮಗೆ ಕಂಡು ಬರ್ತಾ ಇದೆ. ಸಾಗರದಲ್ಲಿ ಒಂದು ಎರಡು ಮೂರು ವ್ಯಕ್ತಿಗಳು ಅವ್ರ ಜೊತೆ ಇನ್ನೊಬ್ಬರು ಬಂದಿದ್ರೆ ಅಂತ ಎನ್ಕ್ವೈರಿ ಮಾಡ್ತಾರೆ. ನನಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಅದು ಎನ್ಕ್ವೈರಿ ಮಾಡ್ತಾ ಇದ್ದೀನಿ. ಎಲ್ಲ ಪ್ರಕರಣದಲ್ಲೂ ಬಂದು ಈ ಮೀಡಿಯೇಷನ್ ಮಾಡಿ ಪೊಲೀಸರು ದಿಕ್ಕು ತಪ್ಪಿಸೋದಷ್ಟಲ್ದೇ ಸಾರ್ವಜನಿಕರು, ಮುಖ್ಯವಾಗಿ ಈ ಬಡವರು, ನಿರಪರಾಧಿಗಳಿರ್ತಾರಲ್ಲ, ನಾಲಿಗೆ ಗೊತ್ತಿಲ್ಲದವರು, ಅವರಿಗೆ ಹೆದರಿಸಿ ಪೊಲೀಸ್ ನಾ ಕೆಲಸ ಮಾಡ್ಕೊಡ್ತೀನಿ ಅಂತೇಳಿ ಅವರಿಂದ ಇಂಡೈರೆಕ್ಟಾಗಿ ಹಪ್ತಾ ವಸೂಲು ಮಾಡ್ತಾರೋ ಮಾಹಿತಿಯೂ ಇದೆ. ಸೊ ಅಂಥ ಆ್ಯಕ್ಟಿವಿಟೀಸ್ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ರೌಡಿ ಸಿಟಿ ಜೊತೆ ಅವರಿಗೆ ಬೇರೆ ಬೇರೆ ಕ್ರಮನೂ ತಗೊಳ್ಬೇಕಾಗ್ತದೆ. ಪೊಲೀಸ್ ಇಲಾಖೆ ಕಾನೂನುಬದ್ಧವಾಗಿ ಏನೇನಿದೆ ಅದೆಲ್ಲ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ಕೆಲವೇ ವ್ಯಕ್ತಿಗಳು ಪ್ರತಿ ಕೇಸಲ್ಲೂ ಪೊಲೀಸ್ ಸ್ಟೇಷನ್ ಹತ್ರ ಬರ್ತಾರೆ ಅಂತ ಹೇಳಿದ್ರೆ ಸಾರ್ವಜನಿಕರಿಗೆ ನಾವು ಹೇಳಿದ್ದೀವಿ, ನೀವು ಯಾವುದೇ ಭಯ ಇಲ್ಲದೆ ಬನ್ನಿ ಅಂತೇಳಿ, ಅಥವಾ ಮಾಧ್ಯಮದ ಮುಖಾಂತರ ಬನ್ನಿ. ತಾವು ಹೇಳಿ ನಾವು ಯಾರೇ ಹೇಳಿದ್ರು ಬರ್ತೀವಿ, ಯಾರೇ ಪೊಲಿಟಿಷಿಯನ್ ಹೇಳಿ ಯಾರೇ ಹೇಳಿ ನಾವು ಒಳ್ಳೆ ವ್ಯಕ್ತಿಗಳು ಯಾರು ಹೇಳಿದ್ರು ಕೇಳ್ತೀವಿ. ಬಟ್ ಒಬ್ಬ ಮಧ್ಯವರ್ತಿ ಹಾಕೊಂಡು ಪದೇ ಪದೇ ಪೊಲೀಸ್ ಸ್ಟೇಷನ್ಗೆ ಬರೋ ಉದ್ದೇಶನ ಅವರು ಹೇಳಬೇಕಲ್ಲ. ಎಲ್ಲ ಪ್ರಕರಣದಲ್ಲಿ ಪ್ರತಿಯೊಂದರಲ್ಲಿಯೂ ಬರಲಿಕ್ಕೆ ಇವರೇನು ಅಡ್ವೊಕೇಟ್ಸು ಅಥವಾ ಏನು ಕಾನೂನು ಬಲ್ಲವರ? ಕಾನೂನು ಅಡ್ವೊಕೇಟ್ಸ್ ಲೆಕ್ಕ ಇದ್ದರೆ, ಕಾನೂನು ಬಲ್ಲವರಾಗಿದ್ದರೆ ಈ ರೀತಿ ಕುಡಿದು ಬರಬಾರ್ದಲ್ಲ. ಆಯಿತು, ನಮ್ಮಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಇದ್ದಿದ್ರೆ ಅಡ್ವೊಕೇಟ್ಸ್ ಇದ್ದಾರೆ, ಅವ್ರ ಮುಖಾಂತರ ಬರ್ಬೋದಿತ್ತು.
ಅವ್ರು ಹೇಳೋದು ನಾವೊಬ್ಬ ಮಾಜಿ ಜಿಲ್ಲಾ ಸೌಜನ್ಯ ರೀತಿಯಲ್ಲಿ ನಡೆಸ್ಕೊಡ್ಲಿಲ್ಲ ನನಗೆ ಅಂತ ಅವರು.
ಅಲ್ಲ, ಮಾಜಿ ಮಾಜಿ ಇದ್ದವರು ಅಲ್ಲ, ಮಾಜಿ ಅಂತ ಹೇಳಿದ್ರೆ ಮದ್ಯಪಾನ ಮಾಡಿಕೊಂಡು ಒಂದು ಪೊಲೀಸ್ ಕಚೇರಿಗೆ ಬಂದು ಪೊಲೀಸ್ ಕೋರಮ್ ಅನ್ನೋದು ಇರ್ತಿಲ್ಲ. ಸಾರ್ವಜನಿಕರು ಏನಂತ ತಿಳ್ಕೊಳ್ತಾರೆ? ಮದ್ಯಪಾನ ಮಾಡ್ಕೊಂಡು ಬಂದು ಚೇರ್ ಮೇಲೆ ಕುಳಿಸಿ ಅವರಿಗೆ ಗೌರವ ಕೊಟ್ಟರೆ ಉಳಿದ ಸಾರ್ವಜನಿಕರು ಏನಂತ ತಿಳ್ಕೊಳ್ತಾರೆ? ಅಥವಾ ಅವರನ್ನು ನಾವು ಟ್ರೀಟ್ ಆಯಿತು ಟ್ರೀಟ್ ಮಾಡ್ತೀವಿ ಇಲ್ಲ ಅಂತಲ್ಲ, ಉಳಿದ ಸಾರ್ವಜನಿಕರ ಮುಂದೆ ಅವರಿಗೆ ಮದ್ಯಪಾನ ಮಾಡ್ಕೊ ಬಂದು ಒಂದು ತೂರಾಡ್ತಾ ಮಾತಾಡ್ತಾ ಕೂತ್ರೆ ಪೊಲೀಸ್ ಇಲಾಖೆಗೆ ಒಂದು ಡೆಕ್ ಕೋರಮ್ ಇದೆಯಲ್ಲ, ಅದು ಗೌರವಯುತವಾಗಿ ಬಂದರೆ ಯಾರು ಬೇಡ ಅಂತ ಹೇಳ್ತಾರೆ? ನನ್ನ ಚೇಂಬರಿಗೆ ಹತ್ತಿಪ್ಪತ್ತು ಸಾರಿ ಬಂದಿದ್ದಾರೆ ಅವರು, ನಾವು ಗೌರವಯುತವಾಗಿ ಮಾತಾಡಿದ್ದೀವಿ. ಆದರೆ ಅದೇ ನನ್ನ ಎದುರಿಗೆ ಮದ್ಯಪಾನ ಮಾಡ್ಕೊಂಡು ತೂರಾಡ್ತಾ ಬಂದರೆ ಹೊರಗೆ ಕೂತ್ಕೊಳ್ರಿ, ಈಗ ಯಾಕೆ ಬಂದಿದ್ದಾರೆ ಅದಕ್ಕೆ ಕೇಳ್ತೀವಿ, ಇಲ್ಲ ಬೈಕ್ ಕಳಿಸ್ತೀವಿ, ಹೋಗ್ರಪ್ಪ ನಿಮ್ಮ ಮನೆಗೆ ಹೋಗ್ರಿ, ಕುಡ್ದೆಲ್ಲ ಇಳಿದ ಮೇಲೆ ಬನ್ನಿ ಅಂತೀವಿ. ಅದು ಹೇಳಿದ್ರೆ ಇಮಿಡಿಯೇಟೇ ನಾವು ಮೆಡಿಕಲ್ ಮಾಡ್ತೀವಿ. ಇವತ್ತು ಆದದ್ದು ಅಷ್ಟೇ, ನಮ್ಮ ಇನ್ಸ್ಪೆಕ್ಟರ್ ಅವರು ಅವರನ್ನು ಮದ್ಯಪಾನ ಮಾಡ್ಕೊಂಡು ಬಂದು ಇಲ್ಲಿ ಪೊಲೀಸ್ ಕರ್ತವ್ಯಕ್ಕೆ ಒಂದೇ ಅಲ್ಲ, ಸಾರ್ವಜನಿಕ ಕಿರಿಕಿರಿ ಆಗ್ತಾ ಇರೋ ಕಾರಣದಿಂದ ಅವರನ್ನು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸುವ ಕುರಿತಾಗಿ ಪ್ರಯತ್ನ ಮಾಡಿದರೆ ಇವರು ಅದಕ್ಕೆ ಅಡ್ಡಿಪಡಿಸಿದ್ದಾರೆ ಅಷ್ಟೇ.
ಹಾಂ ಹಾಂ ಈಗೇನು ಸೆಕ್ಷನ್?